ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ನಾನು ಕಳೆದ ಒಂದು 3-4 ವಿಡಿಯೋಗಳನ್ನ ಮಾಡೋಕ್ಕೆ ಮುಂಚೆ ಹೇಳಿದ್ದೆ, ಶತ್ರು ಸಂಹಾರ ನಾಶ ಮಾಡೋದು ಹೇಗೆ, ಶತ್ರು ಸಂಹಾರ ಮಾಡುವಂಥದ್ದು ಹೇಗೆ ಅಂತ ನಾನು ಒಂದಷ್ಟು ವಿಡಿಯೋಗಳನ್ನ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಇವತ್ತು ಕೂಡ ಅದೇ ಥರ ಒಂದು ಶತ್ರು ಸಂಹಾರ ಮಾಡುವಂಥ ಒಂದು ತಂತ್ರವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡ್ಕೊಳ್ಳಿ, ಹೇಗೆ ಶತ್ರು ಸಂಹಾರ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಈ ರೀತಿ ಒಂದು ಮಾಡ್ಕೊಳ್ಳಿ, ನಿಮ್ಮ ಶತ್ರು ಯಾರೇ ಆಗಿದ್ರೂ ಕೂಡ. ಹಾಗೆ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಶತ್ರು ಸಂಹಾರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆ ಒಂದು ಬಹಳ ಒಂದು ಪವರ್ಫುಲ್ ಆದಂಥ ಒಂದು ಮಂತ್ರವನ್ನು ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಇದನ್ನು ಖಂಡಿತ ನೀವು ಮಾಡ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ದಯವಿಟ್ಟು ಹೇಳ್ತೀನಿ ಕೇಳಿ, ನಿಮ್ಮ ವೈರಿ ಆದರೆ ಮಾತ್ರ. ಯಾಕೆ ಅಂದರೆ ಇದು ನಾನು ಹೇಳುವಂಥದ್ದು ವೈರಿ ಮರಣ ಮಂತ್ರ, ವೈರಿನ ಮರಣ ಹೊಂದಿಸುವಂಥ ಮಂತ್ರ. ಇದು ಸಾಮಾನ್ಯವಾಗಿ ಸಣ್ಣ ಸಣ್ಣ ವಿದ್ಯೆಗಳಿಗೆ ನಾನು ಪ್ರಯೋಗ ಮಾಡುವಂಥದ್ದು ಇದನ್ನು ಹೇಳ್ಬಾರ್ದು ಅಂತಲೇ ಅಂದ್ಕೊಂಡಿದ್ದೆ, ತೋರಿಸ್ಕೊಡ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಕೆಲವು ಜನಗಳಿಗೆ ತುಂಬ ಕಷ್ಟ ಆಗ್ತಾಯಿದೆ ಜೀವನ ಮಾಡೋಕ್ಕೆ. ಎಷ್ಟೋ ಜನ ಶತ್ರುಗಳು ತುಂಬ ಜಾಸ್ತಿ ಆಗಿದ್ದಾರೆ ಅಂತ ನಮಗೆ ಫೋನ್ ಮಾಡೋ ಮುಖಾಂತರ ಎಷ್ಟೋ ಜನ ನಮಗೆ ತುಂಬ ಕಷ್ಟಗಳನ್ನ ಹೇಳ್ಕೊತೀರ, ಗುರುಗಳೇ ನಮಗೆ ಈ ರೀತಿ ಆಗಿದೆ, ಈ ರೀತಿ ನಮ್ಮ ಪಾಡು ನಾವಿದ್ದರೂ ಕೂಡ ಅವರು ಇನ್ನೊಂದು ಇನ್ನೊಂದು ಕೆಲಸಗಳು ಮಾಡ್ತಾರೆ, ನಮ್ಮ ಮೇಲೆ ದ್ವೇಷ ಮಾಡ್ತಾರೆ, ನಾವೆಷ್ಟೇ ನಾವು ಅವ್ರ ಹತ್ರ ಹೊಂದ್ಕೊಂಡಿದ್ರೂ ಕೂಡ ನಮಗೆ ಕೆಟ್ಟದನ್ನು ಮಾಡ್ತಾನೇ ಇದ್ದಾರೆ ಗುರುಗಳೇ, ಇವರಿಂದ ನಮಗೆ ಜೀವನವೇ ಬೇಸರ ಆಗಿದೆ, ನಾವು ಮಕ್ಕಳು ಇರಬಾರ್ದು ಅಂತ ನಾವು ನಮ್ಮ ಮಕ್ಕಳು ಕೂಡ ಆತ್ಮಹತ್ಯೆ ಮಾಡಿಕೊಂಡು ಸತ್ತೋಗ್ಬೇಕು ಅನ್ನೋವಂಥ ಒಂದು ಚಿಂತೆಗಳಿಗೂ ಕೂಡ ಜನ ಬಂದಿರುವಂಥ ಜನಗಳು ನನಗೆ ಕರೆ ಮಾಡಿದ್ದೀರಾ. ಹಾಗಾಗಿ ಈ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತೀನಿ. ಇದು ಖಂಡಿತ ನಿಮಗೆ ನಿಜವಾಗೂ ಶತ್ರುಗಳಾಗಿದ್ದರೆ ಮಾತ್ರ ಈ ಒಂದು ಮಂತ್ರ ಪ್ರಯೋಗವನ್ನು ಮಾಡಿ. ಈಗ ನಾವೇನು ತಂತ್ರ ಹೇಳ್ಕೊಡುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಾವು ಹೇಳ್ಕೊಡುವಂಥ ಮಂತ್ರನೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ನೋಡಿ, ಇದನ್ನು ನಾನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮಾಡೋಕ್ಕೆ ಮುಂಚೆ ನೀವು ಪ್ರತಿದಿನ ಇದನ್ನು ಒಂದು ಮಂತ್ರವನ್ನು ಮೊದಲು ಬಾಯಟ್ ಮಾಡ್ಕೋಬೇಕು. ಮಂತ್ರದಲ್ಲಿ ತಪ್ಪು ಉಚ್ಚಾರಣೆ ಬರಬಾರ್ದು. ಹಾಗಾಗಿ ನಿಮಗೆ ಒಂದು ಮೊದಲನೇದಾಗಿ ಹೇಳ್ಕೊಡ್ತೀನಿ. ನಾನು ಮಂತ್ರವನ್ನು ಯಾವುದೇ ಕಾರಣಕ್ಕೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಲ್ಲ, ಹಾಕೋದು ಇಲ್ಲ. ನಿಮಗೆ ಈ ಮಂತ್ರದ ಅವಶ್ಯಕತೆ ಇದ್ದರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ಕೇಳಿ ನೋಡ್ತಾ ನೋಡ್ತಾ ಮ್ಯೂಟ್ ಮಾಡಿಕೊಂಡು ಬರ್ಕೊಳ್ಳಿ, ಪಾಸ್ ಮಾಡಿಕೊಂಡು ಬರ್ಕೊಂಡು ನೀವು ಇದನ್ನು ಉಪಯೋಗಿಸಿ. ಆಮೇಲೆ ಇದನ್ನು ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ನಿಂಬೆಹಣ್ಣು ತೊಗೊಳ್ಳಿ, ಒಂದು ಮೊದಲಿಗೆ ಮಣ್ಣಿನ ಫಾಟ್ ತೊಗೊಳ್ಳಿ. ಇದನ್ನೇನು ಕುಡಿಕೆ ಅಂತ ನಾವು ಅಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಒಂದು ಮಡಿಕೆ, ಮಣ್ಣಿನ ಮಡಿಕೆ, ಕುಡಿಕೆ ಅಂತ ನಾವು ಕರಿತೀವಿ. ಮತ್ತು ಒಂದು ನಿಂಬೆಹಣ್ಣು. ಈ ನಿಂಬೆಹಣ್ಣು ಈ ಕುಡಿಕೆ ಹೋಗ್ಲಿಕ್ಕಾಗಲ್ಲ, ಹಾಗಾಗಿ ಅದನ್ನು ಎತ್ಕೊಂಡಿಲ್ಲ. ಅದಕ್ಕೋಸ್ಕರ ಒಂದು ಸಣ್ಣದಾಗಿರುವಂಥ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಒಂದು ನಿಂಬೆಹಣ್ಣನ್ನು ನೋಡಿ ಒಂದು ಕುಡಿಕೆನಲ್ಲಿ ಹಾಕ್ಕೊಳ್ಳಿ. ಇಟ್ಕೊಂಡು ಏನು ಮಾಡ್ತೀರಾ ಅಂದರೆ ನೀವು ಈ ಥರ ಒಂದು ತಾಮ್ರದ ತಗಡು ಏನಿರುತ್ತೆ, ಈ ಒಂದು ತಾಮ್ರದ ತಗಡಿನಲ್ಲಿ ಅವರ ಹೆಸರು ಬರ್ಕೊಳ್ಳಿ. ನಾನಿಲ್ಲಿ ಆಲ್ರೆಡಿ ಬರೆದಿದ್ದೀನಿ, ಏಕೆ ಅಂದರೆ ನಮಗೂ ಕೂಡ ಒಬ್ಬರು ತುಂಬ ಇದ್ದಾರೆ. ಹಾಗಾಗಿ ಒಂದು ನಾನು ಕೂಡ ಈ ತಾಮ್ರದಲ್ಲಿ ಒಂದು ಅವರ ಹೆಸರನ್ನು ಬರ್ಕೊಳ್ಳಿ. ಅವರ ಹೆಸರನ್ನು ಬರೆದು ಈ ರೀತಿ ಮಾಡ್ಕೊಳ್ಳಿ. ಮತ್ತು ಒಂದು ಈ ರೀತಿ ಇಟ್ಕೊಳ್ಳಿ. ಮತ್ತು ಅವರು ಯೂಸ್ ಮಾಡುವಂತಹ ಒಂದು ಬಟ್ಟೆ ಅಥವಾ ಒಂದು ತಲೆ ಕೂದಲು, ಅವರ ಕಾಲು ಧೂಳು ಏನಾದರೂ ಸಿಕ್ಕಿದ್ರೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಳಗಡೆ ಇಟ್ಕೊಂಡು ಅಂದರೆ ಏನು ಮಾಡ್ತೀನಪ್ಪ ಇದನ್ನು ಅಂದರೆ, ನಾನು ಹೇಳ್ಕೊಡುವಂಥ ಮಂತ್ರವನ್ನು ಗಮನವಿಟ್ಟು ಕೇಳ್ಕೊಳ್ಳಿ. ಪದೇ ಪದೇ ನಾನು ಹೇಳ್ಕೊಡೋಕ್ಕಾಗಲ್ಲ. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಮಾಡಿಕೊಂಡು ನೀವು ಅವರ ಕಾಲು ಧೂಳು ಅಥವಾ ಬಟ್ಟೆ ಅಥವಾ ತಲೆ ಕೂದಲು, ಅವರ ಬಾಡಿ, ಅವ್ರು ಏನು ಯೂಸ್ ಮಾಡ್ತಾರೆ, ನಿಮಗೆ ಏನು ಸಿಗುತ್ತೆ ಅದನ್ನು ಹಾಕ್ಕೊಂಡು ಈ ಒಂದು ನಿಂಬೆಹಣ್ಣು ಮತ್ತು ಇಲ್ಲಿ ಅವರ ಒಂದು ತಾಮ್ರದಲ್ಲಿ ಇದನ್ನು ಅವರ ಹೆಸರು ಬರ್ಕೊಂಡು ಇದರ ಜೊತೆಗೆ ನೀವೇನು ಮಾಡ್ತೀರಾ ಅಂತ ಅಂದರೆ ಈ ಒಂದು ಮಂತ್ರವನ್ನು ಜಪಣೆ ಮಾಡಿ. ನಾನು ಹೇಳ್ಕೊಡುವಂಥ ಒಂದು ಮಂತ್ರವನ್ನು ಪಠಣೆ ಮಾಡಿ ಮಂತ್ರ ಸಿದ್ಧಿ ಮಾಡಬೇಕು. ಆ ಮಂತ್ರ ಏನಪ್ಪ ಅಂದರೆ, ನಮೋ ಭಗವತಿ ರುದ್ರಶಕ್ತಿ ತ್ರಿಕಾಳಿ ಲತಿ, ವೈರಿ ಹೆಸರು ಬರ್ಕೊಂಡು ವೈರಿ ಮಾರಣಾಂತಿಕೆ ಹೋಂ ಪಟ್ ಸ್ವಾಹ. ಮತ್ತೊಮ್ಮೆ ಹೇಳ್ತೀನಿ ನೋಡ್ಕೊಳ್ಳಿ. ಓಂ ನಮೋ ಭಗವತಿ ರುದ್ರಶಕ್ತಿ ತ್ರಿಕಾಳಿ ಲತಿ, ಅದರ ಲತಿ ಆದಮೇಲೆ ಅವರ ಹೆಸರು ಸೇರಿಸ್ಕೊಳ್ಳಿ, ವೈರಿ ಮಾರಣಾಂತಿಕೆ ಹೋಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು 108 ಸರಿ ಜಪನೆ ಮಾಡಿ. ಇದನ್ನೇನು ಮಾಡ್ತೀರಾ ಅಂದರೆ ಒಂದು ಬಟ್ಟೆಯಿಂದ ಇದನ್ನು ಬಾಯಿ ಕಟ್ಟಬೇಕು ನೀವು. ಇದನ್ನು ಬಾಯಿ ಕಟ್ಟಿ ಏನು ಮಾಡ್ತೀರಾ ಅಂದರೆ ಇದನ್ನು ತೊಗೊಂಡೋಗ್ಬಿಟ್ಟು ಅವರು ಓಡಾಡುವಂಥ ಜಾಗ, ಪ್ರತಿದಿನ ಅವ್ರು ಓಡಾಡುವಂಥ ಜಾಗವನ್ನು ನೋಡ್ಕೊಂಡಿರ್ತೀರಲ್ಲ, ಆ ಜಾಗದಲ್ಲಿ ಮಣ್ಣನ್ನು ತೆಗೆದು ಇದನ್ನು ಈ ರೀತಿ ಉಲ್ಟ ಮಾಡಿ ಇದನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ಇದನ್ನು ಬಾಯಿ ಕಟ್ಟಿ ಇದನ್ನು ನೀವು ಈ ರೀತಿ ಉಲ್ಟ ಮಾಡಿ ಮಣ್ಣಿನಲ್ಲಿ ಊತಾಕ್ಬಿಟ್ಟು ಬರಬೇಕು. ಅವ್ರು ಓಡಾಡುವಂಥ ದಾರಿನಲ್ಲಿ ನೀವು ಓಡಾಡ್ಬಿಟ್ಟು ಅವರು ನೀವು ಅದನ್ನು ಮುಚ್ಚಿಟ್ಬಿಟ್ಟು ಬನ್ನಿ. ಆಮೇಲೆ ಕೆಲಸ ನೋಡಿ ನಿಮಗೆ ಗೊತ್ತಾಗ್ತದೆ. ಹೆಚ್ಚಿನ ಮಾಹಿತಿಗೆ ಏನಾದರೂ ನಮ್ಮ ಮೇಲೆ ನಿಮಗೆ ಏನಾದರೂ ನಮ್ಮಿಂದ ಏನಾದರೂ ನಿಮಗೆ ಸಹಾಯ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ನಮ್ಮ ನಂಬರ್ಗೆ ಕರೆ ಮಾಡಿ. ಈ ಥರ ವಿಡಿಯೋಗಳು ಮಾಡಿ ಅಂತ ಹೇಳ್ತಿರಲ್ಲ, ಹಾಗಾಗಿ ಖಂಡಿತ ನಾನು ನೀವು ಹೇಳುವಂಥ ತಂತ್ರ, ನೀವು ಯಾವ ವಿಚಾರವಾಗಿ ಒಂದು ಪ್ರಶ್ನೆಗಳನ್ನ ಕೇಳ್ತೀರ ಆ ಒಂದು ವಿಚಾರವಾಗಿ ನಾನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ನೀವು ಪ್ರತಿದಿನ ಒಬ್ಬರು ನನಗೆ ಕಮೆಂಟಲ್ಲಿ, ಅದು ಕಮೆಂಟಲ್ಲಾಗ್ಬೋದು ಅಥವಾ ನಮ್ಮ ವಾಟ್ಸಪ್ ನಂಬರ್ನಲ್ಲಾಗ್ಬೋದು, ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಯಾವ ವಿಚಾರವಾಗಿ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ನೀವು ಅದರಲ್ಲಿ ಒಂದು ಮೆಸೇಜ್ ಮಾಡಿ. ಕಮೆಂಟ್ನಲ್ಲಿ ಬೇಡ, ಹಾಗಾಗಿ ಒಂದು ನಮ್ಮ ವಾಟ್ಸಪ್ ನಂಬರ್ನಲ್ಲಿ ನೀವು ಯಾವ ವಿಚಾರವಾಗಿ ನಾವು ಒಂದು ವಿಡಿಯೋ ಮಾಡಬೇಕು ಅಂತ ನಮಗೆ ತಿಳಿಸ್ಕೊಟ್ರೆ ಖಂಡಿತ ನಾವು ಆ ವಿಡಿಯೋನ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಕೊಡ್ತೀನಿ. ನೀವೇ ಮಾಡುವಂಥ ಸಣ್ಣ ಪುಟ್ಟ ತಂತ್ರಗಳನ್ನ ನೀವೇ ಮಾಡ್ಕೋಬಹುದು. ಇಲ್ಲ ನಮ್ಮಿಂದ ಏನಾದರೂ ಸಹಾಯ ಬೇಕಿದ್ರೆ ಖಂಡಿತ ನಾವು ಅದನ್ನು ಮಾಡಿಕೊಡ್ತೀವಿ. ನಿಮಗೆ ಯಾವ ವಿಚಾರದಲ್ಲಿ ಸಾಲ ಬಾಧೆ ಆಗಬಹುದು, ಶತ್ರು ಕಾಟ ಆಗಬಹುದು, ವಶೀಕರಣ ಆಗಬಹುದು, ಇನ್ನೂ ಹೆಚ್ಚು ಯಾವ ವಿಚಾರವಾಗಿ ನೀವು ಕೇಳ್ತೀರಾ ಆ ಹಣಕಾಸಿನ ಸಮಸ್ಯೆ ಆಗಬಹುದು, ಸಾಲ ನಿವಾರಣೆ ಆಗಬಹುದು, ಯಾವುದೇ ಆದರೂ ಪರವಾಗಿಲ್ಲ. ಅದ್ರ ಬಗ್ಗೆ ನಾನು ಒಂದು ವಿಡಿಯೋನ ಕಾನ್ಸೆಪ್ಟ್ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆಗಳನ್ನ ಖಂಡಿತವಾಗಿ ನಮಗೆ ತಿಳಿಸ್ಕೊಡ್ಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.